Jai Bajrangi, welcome back to my Sanatana Dharma YouTube channel. Sorry ವೀಕ್ಷಕರೇ, ಇಷ್ಟು ದಿನ ವೀಡಿಯೋಸ್ ಅಪ್ಲೋಡ್ ಮಾಡದೇ ಇರೋದಕ್ಕೆ. ಸೊ ಇನ್ಮೇಲೆ ನಿಮಗೋಸ್ಕರ ಕಂಟಿನ್ಯೂ ಆಗಿ ಹೊಸ ಹೊಸ ದೇವಸ್ಥಾನಗಳನ್ನು ಅಪ್ಲೋಡ್ ಮಾಡ್ತಾ ಬರ್ತೀವಿ. ಈ ದೇವ್ರದ್ದು ವಿಶೇಷತೆ ಏನಪ್ಪ ಅಂತಂದರೆ, my personal experience ಮತ್ತು ನಮ್ಮ ಫ್ರೆಂಡ್ ಕೂಡ ರೆಫರ್ ಮಾಡಿದರು, ಈ ದೇವಸ್ಥಾನ ತುಂಬ ಪವರ್ಫುಲ್ ಇದೆ, ಸೊ ಇದನ್ನು ಶೂಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಆದ ಕಾರಣ ಇದು ಅನ್ನಪೂರ್ಣೇಶ್ವರಿ ಟೆಂಪಲ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ನಾವು ಅಲ್ಲಿಂದ ಬಂದುಬಿಟ್ಟು ಶೂಟ್ ಮಾಡ್ತಾ ಇರೋದು. ಸೊ ನೋಡ್ಕೊಂಬನ್ನಿ ವಿಡಿಯೋನ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಅಮ್ಮನ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಬಹಳ ಪವಾಡ ಪವಾಡ ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಇಲ್ಲಿ ಈ ಅಮ್ಮಂದ ಏನ್ ಪವಾಡ, ಆಮೇಲೆ ಎಷ್ಟು ವರ್ಷದಿಂದ ಈ ಅಮ್ಮ ಇದು ಉದ್ಭವ ಮೂರ್ತಿ ಅಂತ ನಮಗೆ ಒಂದ್ ಸ್ವಲ್ಪ ಕೇಳ್ಪಟ್ಟಿದೆ. ಇಲ್ಲಿ ಎಷ್ಟು ಪವಾಡ ಏನು, ಆಮೇಲೆ ಅಮ್ಮನ ದರ್ಶನ ನಾವು ಬಹಳ ವಿಶೇಷವಾಗಿ ಶುಕ್ರವಾರ ಮಂಗಳವಾರ ಅಂತ ಕೇಳ್ಪಟ್ಟಿದೆ. ಆಮೇಲೆ ಇದ್ರ ಬಹಳ ಹೇಳ್ಬೇಕಂದ್ರೆ ನಿರೂಪಣೆಯಲ್ಲಿ ನೀವು ಏನ್ ಹೇಳ್ತೀರಾ ಅನ್ನೋದು ಗೊತ್ತಾಗುತ್ತೆ ಸರ್.
ಇದರಲ್ಲಿ ಹೆಚ್ಚು ಅಂದ್ರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇಲ್ಲಿ ಹತ್ರದಲ್ಲಿ ಇರೋದು ಇಲ್ಲಿ ವೈಟ್ ಫೀಲ್ಡ್ ಹಗದೂರಲ್ಲಿ ಮಾತ್ರ, ಬೇರೆ ಎಲ್ಲೂ ಇಲ್ಲ. ಇಲ್ಲಿ ಹೆಚ್ಚಿನ ಹೆಚ್ಚಾಗಿ ಭಕ್ತರು ಶುಕ್ರವಾರ ಮಂಗಳವಾರ ಬರ್ತಾರೆ. ಮಿಕ್ಕಿದ ದಿನ ಯಾವ್ದಾದ್ರು ಒಂದು ಹಬ್ಬ ಹರಿದಿನ ಇದರಲ್ಲಿ ಬರ್ತಾರೆ. ಇಲ್ಲ ಮಕ್ಕಳಿಗೆ ಏನಾದ್ರೂ ಅನ್ನ ಪ್ರಶಾಸನ, ನಾಮಕರಣ ಈ ತರ ಒಂದು ಫಂಕ್ಷನ್ಗಳನ್ನ ಇಲ್ಲಿ ತುಂಬಾ ಹೆಚ್ಚಿಂದ ಹೆಚ್ಚಾಗಿ ಮಾಡಿಸ್ತಾರೆ. ಆಷಾಢ ಮಾಸ ತುಂಬಾ ವಿಶೇಷವಾಗಿರುತ್ತೆ. 4 ಶುಕ್ರವಾರಗಳು ವಿಶೇಷ ಅಲಂಕಾರಗಳು, ವಿಶೇಷ ಪೂಜೆಗಳಿರುತ್ತೆ. ಆಮೇಲೆ ನವರಾತ್ರಿಯಲ್ಲಂತೂ 9 ದಿನ ತುಂಬಾ ವಿಶೇಷವಾಗಿ ಆರತಿ, ಮತ್ತೆ ಅನ್ನಪ್ರಶಾಸನ, ಇದು ಪ್ರಸಾದ ವಿತರಣೆ, ಇದೆಲ್ಲ ನಡೆಯುತ್ತೆ. ದೇವಿ ಅಲಂಕಾರಗಳು ಹಂಗೆ ನವರಾತ್ರಿಯಲ್ಲಿ ವಿಶೇಷವಾಗಿ ಅಲಂಕಾರಗಳು ನಡೆಯುತ್ತೆ. ಮತ್ತೆ ತಾಯಿಯಲ್ಲಿ ಹೆಚ್ಚಿನ ಹೆಚ್ಚಾಗಿ ಮಕ್ಕಳು ಊಟ ಮಾಡಲ್ಲ ಅಥವಾ ನಿದ್ರೆ ಮಾಡಲ್ಲ, ಮತ್ತೆ ಮಕ್ಕಳಿಗೆ ಸರಿಯಾಗಿ ಮಾತು ಬರಲ್ಲ, ಇದೆಲ್ಲ ಏನಾದ್ರೂ ಒಂದು ಸಮಸ್ಯೆಗಳಿದ್ದಾಗ ಇಲ್ಲಿಗೆ ಏನಾದ್ರೂ ಉಡಿ ಕೊಟ್ಟು ನಾವು ಪೂಜೆ ಮಾಡಿಸ್ಕೊಡ್ತೀವಿ ಅಂತ ಕೇಳ್ಕೊಂಡ್ರೆ ತಾಯಿ ಶೀಘ್ರವಾಗಿ ಅದನ್ನ ಫಲಿಸ್ತಾಳೆ. ಹೆಚ್ಚಿನ ಹೆಚ್ಚಾಗಿ ಭಕ್ತರಿಗೆ ತುಂಬಾ ಜನ ಬರ್ತಾರೆ, ನಾನಾ ಬೇಡಿಕೆಗಳು ಇಟ್ಕೊಂಡ್ ಬರ್ತಾರೆ, ಯಾರೂ ನಿರಾಶರಾಗಿ ಹೋಗಿರೋದಂತೂ ಖಂಡಿತವಾಗಿ ಇಲ್ಲ. ಇಲ್ಲಿ 40 ವರ್ಷದಿಂದ ಇದೆ, ಹೆಚ್ಚು ಕಡಿಮೆ 40-45 ವರ್ಷ. ವಾರ್ಷಿಕೋತ್ಸವ ಪ್ರತಿ ವರ್ಷ ಏಪ್ರಿಲ್ ಮೇದಲ್ಲಿ ನಡೆಯುತ್ತೆ. ಇದು 28ನೇ ವರ್ಷದ ವಾರ್ಷಿಕೋತ್ಸವ. ಗರ್ಭಗುಡಿ ಮೇಲ್ಗಡೆಗೆ ಕಲಶ ಪ್ರತಿಷ್ಠಾಪನೆ ಆಗಿರೋ ದಿನ ಅದು. ದೇವಿ ಪ್ರತಿಷ್ಠಾಪನೆ ಆಗಿ ಹೆಚ್ಚು ಕಡಿಮೆ 40-45 ವರ್ಷದ್ದು. ಇಲ್ಲಿ ವಿಶೇಷತೆ ಅಂತಂದ್ರೆ ಎರಡು ಜೋಡು ಅವಳಿ ಜವಳಿ ಎರಡು ಆಲದ ಮರ ಇದೆ, ಅಶ್ವತ್ಥ ಮರ. ಅದರ ಮಧ್ಯದಲ್ಲಿ ಒಂದು ಇದು ಬೇವಿನ ಮರ. ಅಲ್ಲಿ ಹೆಚ್ಚು ನವಗ್ರಹಗಳಿದೆ, ಮತ್ತೆ ಗಣೇಶ, ಸುಬ್ರಹ್ಮಣ್ಯ, ನಾಗರ ದೇವತೆ ಮತ್ತೆ ಸಾಯಿಬಾಬಾ ಇದಿಷ್ಟು ಇದೆ. ವಿಶೇಷವಾಗಿ ಶುಕ್ರವಾರ ಅಲಂಕಾರಗಳು, ಪೂಜೆ, ಪಂಚಾಮೃತ ಅಭಿಷೇಕಗಳನ್ನ ಎಲ್ಲ ಮಾಡಿಸ್ತಾರೆ. ಭಕ್ತಾದಿಗಳು ಹೆಚ್ಚಿನ ಹೆಚ್ಚಾಗಿ ಅನ್ನ ಪ್ರಶಾಸನ ಮತ್ತೆ ನಾಮಕರಣಕ್ಕೆ ಇಲ್ಲಿ ಜನ ಬರ್ತಾರೆ, ಎಲ್ಲ ಹುಡ್ಕೊಂಡ್ ಬರ್ತಾರೆ.
ಸ್ವಾಮಿ, ಈಗ ಮಕ್ಕಳಿಗೆ ದೃಷ್ಟಿ ಆಗಿರುತ್ತೆ ಅಂತಾರೆ, ಇಲ್ಲಿ ಬಂದು ದೃಷ್ಟಿ ತೆಗಿತಾರೆ, ದೃಷ್ಟಿ ತೆಗೆಸ್ಕೊಂಡು ಹೋಗ್ತಾರೆ ಅಂತ ಏನೋ ಸಂದರ್ಶನಗಳು ಆಗಿದಾವ?
ದೃಷ್ಟಿ ಅಂತಂದ್ರೆ ಮಕ್ಕಳು ಹೆಚ್ಚಿಂದ ಹೆಚ್ಚಾಗಿ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಆ ತರ ಸಮಸ್ಯೆಗಳಿದ್ದಾಗ ಎಲ್ಲೋ ದೃಷ್ಟಿ ಬಿದ್ದಿರುತ್ತೆ, ಇಲ್ಲಾದ್ರೂ ಹೊರಗಡೆ ಗಾಳಿ ತಾಗಿರುತ್ತೆ. ಆ ಟೈಮಲ್ಲಿ ಇಲ್ಲಿ ಬಂದು ತಾಯ್ತ ಮಂತ್ರಿಸ್ಕೊಳ್ಳೋದು, ದಾರ ಮಂತ್ರಿಸ್ಕೊಳ್ಳೋದು, ಈ ತರದನ್ನೆಲ್ಲ ಮಾಡ್ತಾರೆ. ಆ ತರ ಮಾಡಿಸ್ಕೊಂಡು ಹೋಗಿ ತುಂಬಾ ಜನ ಅದರಿಂದ ನಮ್ಗೆ ಒಳ್ಳೆ ಫಲ ಸಿಕ್ಕಿದೆ ಸ್ವಾಮಿ ಅಂತ ಹೇಳ್ದವ್ರು ತುಂಬಾ ಜನ ಇದ್ದಾರೆ. ಇಲ್ಲಿ ಹೆಚ್ಚಿಂದ ಹೆಚ್ಚಾಗಿ ವೈಟ್ ಫೀಲ್ಡ್, KR ಪುರ ತುಂಬಾ ಒಂದು 50, 30-40 ಕಿಲೋಮೀಟರ್ ದಿಂದ ಸರೌಂಡಿಂಗ್ ಅಲ್ಲಿ ಎಲ್ಲರೂ ಇಲ್ಲಿ ಉಡಿ ಕೊಡಕ್ ಬರ್ತಾರೆ. ಇಲ್ಲಿದ್ದವರು, ಇಲ್ಲಿಂದ ಹೊರಗಡೆ ಹೋಗಿ ಸೆಟ್ಲ್ ಆದವರು ಅವರೆಲ್ಲರೂ ಇಲ್ಲಿ ನಡ್ಕೋತಾರೆ.
ಸ್ವಾಮಿ, ಇಲ್ಲಿ ಉಡಿ ಕೊಡೋದಂದ್ರೆ ಯಾವ ತರ ಉಡಿ ಕೊಡೋದು?
ಉಡಿ ಅಂತಂದ್ರೆ ಒಂದು ಸೀರೆ ಅವ್ರವ್ರ ಶಕ್ತಿಯ ಅನುಸಾರ ಅವ್ರಿಗೆ ಯಾವ ತರ ಒಂದು ಇದಿರುತ್ತ ಹಾಗೆ. ಉಡಿಗೆ ಅಂತಂದ್ರೆ ಮಾಮೂಲಿಯಾಗಿ ಬಳೆ, ಅರಿಶಿಣ, ಕುಂಕುಮ, ಆಮೇಲೆ ಅಕ್ಕಿ, ಮತ್ತೆ ಬೆಲ್ಲ, ಕೊಬ್ಬರಿ, ಮತ್ತೆ ಕಡಲೆಬೇಳೆ, ಇವಿಷ್ಟನ್ನು ಉಡಿಯಾಗಿ ಕೊಡ್ತಾರೆ. ಸೀರೆ ಕೊಡೋರು ಕೊಡ್ಬೋದು, ಕಾಯಿ ಕೊಡೋರು ಕೊಡ್ಬೋದು. ಜೊತೆಗೆ ಇದಿಷ್ಟಂತೂ ಉಡಿಗೆ ಕೊಡೋ ಪದ್ಧತಿಗಳು ಅಕ್ಕಿ, ಕಾಯಿ, ಬಳೆ, ಅರಿಶಿಣ, ಕುಂಕುಮ, ಸೀರೆ.
ಈಗ ಮತ್ತೆ ಅಂದ್ರೆ ಈಗ ಯಾರ ಈಗ ಕೇಳ್ಕೊಂಡು ಮಕ್ಕಳಿಗೆ ಈ ತರ ದೃಷ್ಟಿ ಆದಾಗೆ ಆಮೇಲೆ ಉಡಿ ಕೊಟ್ಟಾಗೆ ನಮ್ಗೆ ಆಗಿದ್ದು ನಾವು ಅಮ್ಮನ ಹತ್ರ ಕೇಳ್ಕೊಂಡಿರೋದು ನಮ್ಗೆ ಪವಾಡ ಆಗಿದೆ, ನಡೆದಿದೆ
ತುಂಬಾ ಆಗಿದೆ. ಎಕ್ಸಾಂಪಲ್ ಅಂತ ಏನು ಹೇಳಕ್ಕಾಗಲ್ಲ. ಇಲ್ಲಿ ಪ್ರತಿ ಸತಿನೂ ಪ್ರತಿ ವಾರಿ ಬಂದಾಗ್ಲೂ ಹೇಳ್ತಾರೆ ನಮ್ಗೆ ಇಲ್ಲಿಂದ ಆಗಿದೆ.
ಬಹಳ ಮಂದಿಗೆ ಆಗಿದೆ.
ಇಲ್ಲಿಂದ ಬಿಟ್ಟು ಎಲ್ಲೋ ಔಟ್ ಆಫ್ ಕರ್ನಾಟಕ ಹೋದವರು, ಸೆಟ್ಲ್ ಆದವರು ಇಲ್ಲಿ ಬಂದು ನೋಡ್ಕೋತಾರೆ. ಆ ತರ ಒಂದು ಇದಿದೆ, ಪವಾಡ ಇದೆ, ಉದ್ಭವ ಮೂರ್ತಿ ಅಂತ ಹೇಳ್ತಾರೆ.
ಅಂದ್ರೆ ಇದು ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. 40 ವರ್ಷದ ಇತಿಹಾಸ ಇದೆ
40 ವರ್ಷದ ಇತಿಹಾಸ ಇದೆ ಅದಕ್ಕೆ. ಇಲ್ಲಿ ಸ್ವಲ್ಪ ನಾಗರ ನಡೆನೂ ಇದೆ. ಸೊ ನಾಗರಿಗೆ ಏನಾದ್ರೂ ದೋಷಗಳು ಇದ್ದಾಗ ಇಲ್ಲಿ ಬಂದು ನಾವು ಪ್ರಾರ್ಥನೆ ಮಾಡಿದಾಗ ಇಲ್ಲಿ ನಾಗರಿಗೆ ಅಭಿಷೇಕ ಮಾಡಿಸ್ಕೊಡ್ತೀನಿ, ಸುಬ್ರಹ್ಮಣ್ಯನಿಗೆ ಅರ್ಚನೆ ಮಾಡಿಸ್ತೀನಿ, ಕ್ಷೀರಾಭಿಷೇಕ ಮಾಡಿಸ್ತೀನಿ ಅಂದಾಗ ತುಂಬಾ ಜನ ಸ್ವಲ್ಪ ತಮಿಳಿಯನ್ಸ್ ಜಾಸ್ತಿ, ಅವರು ಮುರುಘ ಅಂತ ಹೇಳ್ತಾರೆ. ಸೊ ಅವ್ರಿಗೆಲ್ಲ ಅವರು ಹೆಚ್ಚಿನ ಷಷ್ಠಿ ಪೂಜೆ ಮಾಡ್ತಾರೆ. ಷಷ್ಠಿಗೆ ವಿಶೇಷ ಅಭಿಷೇಕಗಳು, ಈ ತರದ್ದೆಲ್ಲ ಕಾರ್ಯಕ್ರಮ ಹಮ್ಮಿಕೋತಾರೆ ಅವರು.
ಸರ್. ಇಲ್ಲಿ ಜಾತಕ ಮತ್ತು ಭವಿಷ್ಯಗಳನ್ನು
ಅವರ ಕುಂಡಲಿಯನ್ನು ನೋಡಿ ಅವ್ರಿಗೆ ಏನ್ ದೋಷ ಇದೆ, ಅದಕ್ಕೆ ಪರಿಹಾರ ಏನ್ ಮಾಡ್ಬೇಕು, ಅದನ್ನೆಲ್ಲದನ್ನು ಇಲ್ಲೂ ಕೂಡ ಮಾಡ್ಕೊಡ್ತಾರೆ, ಇಲ್ಲ ಅವ್ರ ಮನೆಯಲ್ಲೂ ಕೂಡ ಮಾಡ್ತಾರೆ. ಮತ್ತೆ ಸತ್ಯನಾರಾಯಣ ಪೂಜೆ, ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡ್ಸೋರು ಮಾಡಿಸ್ಬೋದು. ಮತ್ತೆ ಏನಂತಂದ್ರೆ ಅವ್ರ ಮನೆಗಳಲ್ಲಿ ಗೃಹ ಪ್ರವೇಶ ಈ ತರ ಕಾರ್ಯಕ್ರಮಗಳಿದ್ದಾಗ ನಾವು ಹೋಗಿ ಮಾಡ್ಕೊಟ್ ಬರ್ತೀವಿ. ಅದು ಒಂದು ಇದಿದೆ.
ಅಲ್ಲ, ಇಲ್ಲಿ ಜಾತಕ ಕುಂಡ್ಲಿ ತಗೊಂಡ್ಬರ್ಬೇಕಾದ್ರೆ ಯಾರು ನಿಮ್ಮ ಇವ್ರು ಇನ್ನೊಬ್ರು ಇರ್ತಾರೆ,
ಶ್ರೀರಾಮ್ ಭಟ್ರ ಅಂತ ಇರ್ತಾರೆ, ಅವ್ರನ್ನ ಕನ್ಸಲ್ಟ್ ಮಾಡಿದ್ರೆ ಇಲ್ಲೇ ಬರ್ತಾರೆ.
ಅವ್ರು ಇಲ್ಲಿಗೆ ಬರ್ತಾರ? ಇಲ್ಲಿಗೆ ಬರ್ತಾರ.
ಪೂಜೆ ಏನಾದ್ರೂ ದೋಷ ಪರಿಹಾರಕ್ಕೆ ಇಲ್ಲೇ ಏನಾದ್ರೂ ಪೂಜೆ ಇದ್ರು ಇಲ್ಲೇ ಮಾಡಿಸ್ಕೊಡ್ತಾರೆ, ಅಥವಾ ಮನೇಲಿ ಮಾಡುವಂತ ಕಾರ್ಯಕ್ರಮ ಇದ್ರೆ ಅಲ್ಲೂ ಮಾಡಿಸ್ಕೊಡ್ತಾರೆ.
ಅದಕ್ಕೆ ಎಷ್ಟು ಅಲ್ಲ ಪೂಜೆಗೆ?
ಅದಕ್ಕೆ ಅವ್ರವ್ರದ್ದು ಪೂಜೆ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಪೂಜೆಗೆ ಅಂದ್ರೆ ಈಗ ನಾಗದೋಷ ಪರಿಹಾರ ಅಂತಂದ್ರೆ ಅದಕ್ಕೆ ಇಷ್ಟಿಷ್ಟು ಅಮೌಂಟ್ ಅಂತ ಇರುತ್ತಾ?
ಇಲ್ಲ, ಅದು ಅವ್ರವ್ರ ಪೂಜೆ ಮೇಲೆ ಅವ್ರವ್ರಿಗೆ, ಆ ದೋಷದ ಮೇಲೆ ಅವ್ರವ್ರಿಗೆ ಬಿಟ್ಟು ಬೇಗ ಇದಾಗುತ್ತೆ, ಡಿಪೆಂಡ್ ಆಗುತ್ತೆ.
ದುಡ್ಡು
ಅವ್ರದ್ದು ಅವ್ರು ಯಾವ ಪೂಜೆ ಹೇಳ್ತಾರೆ ಅದ್ರ ಮೇಲೆ ಅದ್ರದ್ದು ಬೆಲೆ ಇರುತ್ತೆ ಅಷ್ಟೇ.
ಇದೇನ ಸ್ವಾಮಿ, ಇದೇನ ಮರ ಇದು?
ಅಶ್ವತ್ಥ ಮರ ಅದೊಂದು, ಇದೊಂದು, ಮಧ್ಯದಲ್ಲಿ ಇದು ಮೂರು ಮರಗಳು.
ಅದೊಂದು, ಇದೊಂದು, ಇದೊಂದು, ಮೂರು ಮರದಲ್ಲಿ.
ಎರಡು ಅಶ್ವತ್ಥ ಮರ ಟ್ವಿನ್ಸು, ಅವಳಿ ಜವಳಿ. ಇಲ್ಲಿ ಜೋಡ ಅಶ್ವತ್ಥ ಮರ ಅಂತ ಹೇಳ್ತಾರೆ ಅದಕ್ಕೆ. ಮಧ್ಯದಲ್ಲಿ ಬೇವಿನ ಮರ ಇದೆ.
ಅದೇನು ಮರಗಳು ಉದ್ಭವ ಆಗಿರೋದಾ?
ಅದು ಅದು ತಾಯಿ ಇದ್ದಾಗ್ಲಿಂದಾನೇ, ಅದು ಉದ್ಭವ ಆದಾಗಿಂದಾನೇ ಅದಾಗಿರೋದು ಅದು.
ಎಷ್ಟು ವರ್ಷ ಇತಿಹಾಸ ಇದೆ?
ಅದನ್ನ 40 ವರ್ಷದ 50 ವರ್ಷದ ಇತಿಹಾಸ ಇದೆ ಅದು ಆಲ್ಮೋಸ್ಟ್ ಆಲ್.
ಇವಾಗ ಜೀರ್ಣೋದ್ಧಾರ ಮಾಡಿರೋದು.
ಮಾಡಿರೋದು ಅದು. ಮಾಡಿರೋದು ಅಂದ್ರೆ ಮೇಲ್ಗಡೆಗೆ ಕಲಶ ಪ್ರತಿಷ್ಠಾಪನೆ ಆಗಿ, ಕುಂಭ ಪ್ರತಿಷ್ಠಾಪನೆ ಆಗಿ 28 ವರ್ಷ ಆಗಿದೆ. ಅದ್ರದ್ದು ವರ್ಷ ವಾರ್ಷಿಕೋತ್ಸವ ಮಾಡ್ತೀವಿ ಏಪ್ರಿಲ್ ಎಂಡು ಇಲ್ಲ ಮೇದಲ್ಲಿ.
ಅಮ್ಮನ ವಿಶೇಷ ಪೂಜೆಗಳು ಯಾವಾಗ ಯಾವಾಗ?
ಆಷಾಢ 4 ಶುಕ್ರವಾರಗಳು ವಿಶೇಷ ಪೂಜೆಗಳು ನಡೆಯುತ್ತೆ. ನವರಾತ್ರಿಯಲ್ಲಿ 9 ದಿನನೂ ವಿಶೇಷ ಪೂಜೆಗಳು ನಡೆಯುತ್ತೆ.
ವಿಶೇಷ ದಿನಗಳಲ್ಲಿ?
ವಿಶೇಷ ದಿನಗಳು ಅಂತಂದ್ರೆ ಆಷಾಢ ಮಾಸನೇ, ಆಷಾಢ ಮತ್ತೆ ನವರಾತ್ರಿ, ಭಾದ್ರಪದ.
ಶುಕ್ರವಾರ, ಮಂಗಳವಾರ
ಶುಕ್ರವಾರ ಮಂಗಳವಾರ ಮಾಮೂಲಿ ಪೂಜೆಗಳು. ಶುಕ್ರವಾರ ಬೆಳಿಗ್ಗೆ 7ರಿಂದ 12 ಗಂಟೆವರೆಗೂ ಇರುತ್ತೆ. ನಿಂಬೆಹಣ್ಣಿನ ಆರತಿ, ರಾಹುಕಾಲ ಪೂಜೆಗಳು ಅವರೆಲ್ಲ ಮಾಡೋರು. ಬೆಳಿಗ್ಗೆನೆ ಬಂದು ನಿಂಬೆಹಣ್ಣಿನ ಆರತಿ, ಬೆಲ್ಲದ ಆರತಿ ಇದನ್ನೆಲ್ಲ ಮಾಡ್ತಾರೆ. ಉಡಿ ಕೊಡೋರು ಶುಕ್ರವಾರ ಬಂದು ಕೊಡ್ತಾರೆ. ಈ ತರದೆಲ್ಲ ಪದ್ಧತಿ.
ನಿಂಬೆಹಣ್ಣಿನ ಆರತಿ ಮಾಡಿದ್ರೆ ಏನು?
ಆದ್ರೆ ಅವ್ರಿಗೆ ಏನಾದ್ರೂ ಮದ್ವೆ ಆಗ್ಲಿಲ್ಲ, ಆತರ ಏನಾದ್ರೂ ದೋಷ ಇತ್ತು ಅಂತ ಆದಾಗ ಅವರು ತಾಯಿಯಲ್ಲಿ ಬೇಡ್ಕೊತಾರೆ, ನಾವ್ ಇಂತಿಷ್ಟು ವಾರ ನಾನು ನಿನಗೆ ಲಿಂಬೆ ಹಣ್ಣಿನ, ಮೊದಲನೇ ವಾರ 2 ಲಿಂಬೆ ಹಣ್ಣು, 2, ಆಮೇಲೆ ಎರಡನೇ ವಾರ ಅದ್ರ ಡಬಲ್ಲು, ಹೀಗೆ ಒಂದು 16 ವಾರನೋ 48 ವಾರನೋ ಅವ್ರವ್ರ ಹರಕೆ ಮೇಲೆ ಬಿಟ್ಟಿರೋದು ಅದು. ಅವರು ಆ ತರ ಒಂದು ಹರಕೆ ಕೊಟ್ಟಾಗ ಅವ್ರಿಗೆ ಬಂದು ಲಿಂಬೆಹಣ್ಣು ಆರತಿ ಮಾಡಿ ಹೋಗ್ತಾರೆ.
ಅದೇ, ಬೆಲ್ಲದ ಆರತಿ ಅಂದ್ರೆ?
ಬೆಲ್ಲದ ಆರತಿನೂ ಅಷ್ಟೇನೆ, ಅದೆರಡೂ ಒಂದೇನೆ ಅದು.
ವಿವಾಹ.
ಕೆಲವರು ವಿವಾಹಕ್ಕೆ ಮಾಡ್ಕೋತಾರೆ.
ಮತ್ತೆ ದೋಷ ಗೀಷ.
ದೋಷ ಇದ್ರೆ, ವಿವಾಹಕ್ಕೆ ಏನಾದ್ರೂ ಅಡ್ಡಿ ಅಡೆತಡೆಗಳು ಏನಾದ್ರು ಇತ್ತು ಅಂತಂದ್ರೆ ಅದನ್ನ ಅವಾಗ ಲಿಂಬೆಹಣ್ಣಿನ ಆರತಿ ಮಾಡಿ ಅಕ್ಕಿಯಲ್ಲಿ ಮಾಡ್ತಾರೆ.
ಇಲ್ಲಿ ಬರ್ಬೇಕು ಅಂದ್ರೆ ಯಾವ ರೂಟಲ್ಲಿ ಬರ್ಬೋದು? ಎಲ್ಲಿ?
ವೈಟ್ ಫೀಲ್ಡ್ ಇಂದ Immadihalli main road, Immadihalli main road ಅಲ್ಲಿ ವೈಟ್ ಫೀಲ್ಡ್ ಇಂದ ಒಂದು ಅರ್ಧ ಕಿಲೋಮೀಟರ್ ಮುಂದೆ ಬಂದ್ರೆ ಶ್ರೀರಾಮ ದೇವಸ್ಥಾನ ಬರುತ್ತೆ. ರಾಮನ ದೇವಸ್ಥಾನದಿಂದ ಒಳಗಡೆ ತಗೊಂಡ್ರೆ ಅಲ್ಲಿ ಹಗದೂರು ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಹತ್ರನೇ ಅನ್ನಪೂರ್ಣೇಶ್ವರಿ ಟೆಂಪಲ್ ಇದೆ. ಇದು ಹಗದೂರು, ಅದು ಇಮ್ಮಡಹಳ್ಳಿ ಮೈನ್ ರೋಡ್ ಅಲ್ಲಿ ಬರುತ್ತೆ.
ನಿರೂಪಣೆ ಮಾಡೋಕ್ಕೆ ನಮಸ್ತೆ ಸರ್.
ಧನ್ಯವಾದ.